ಬೇಸಿಗೆ ಕಾಲ ಬಂತಂದರೆ ಮುಳಬಾಗಿಲು ತಾಲೂಕಲ್ಲಿ ತುಂಬ ಒಂದು ನೀರಿನ ಪ್ರಾಬ್ಲಮ್ ಆಗುತ್ತೆ. ಆ ಟೈಮಲ್ಲಿ ನೈಟ್ ನಾನು ಫೋನ್ ಮಾಡಿ ಬೈಯೋ ಪರಿಸ್ಥಿತಿ ಬೇಡ. ನೀರಿಲ್ಲ ಅಂದರೆ ನೇರವಾಗಿ ನನಗೆ ಫೋನ್ ಮಾಡಿ. ದಯವಿಟ್ಟು ಯಾರು 4 ವರ್ಷ ಮೇಲ್ಪಟ್ಟು ಒಂದೇ ಜಾಗದಲ್ಲಿ ಕೂತಿದ್ದೀರೋ ಅವರೆಲ್ಲ ಸ್ವಲ್ಪ ಬೇರೆ ಜಾಗಕ್ಕೆ ಹೋಗೋದು ಒಳ್ಳೇದು ಅಂತ ನನ್ನ ಅನಿಸಿಕೆ.
ಇನ್ನೊಂದೇನಂದ್ರೆ, ಯಾಕೆಂತಂದ್ರೆ
ಗ್ರಾಮ ಪಂಚಾಯತಿಗಳಲ್ಲಿ ತೆರಿಗೆಯನ್ನು ವಸೂಲು ಮಾಡ್ತಿದ್ದೀರಲ್ಲ, ವಾರ್ಷಿಕ ತೆರಿಗೆಯನ್ನು ವಸೂಲು ಮಾಡ್ತಿದ್ದೀರಲ್ಲ, each and every point, each and every PDO, so ನನಗೆ ಲೆಕ್ಕ ಬೇಕು. ನೀವು ತೆರಿಗೆ ವಸೂಲು ಮಾಡಿ ಆ ತೆರಿಗೆನ ಯಾವ್ದಾದಕ್ಕೆ ಯೂಸ್ ಮಾಡಿದ್ದೀರಿ? ಇಲ್ಲಿ ತನಕ ಯಾವ MLA ನಿಮ್ಮನ್ನು ಕೇಳಿಲ್ಲ. ಇದನ್ನ ಒಂದು ವರ್ಷದಿಂದ ಏನೇನು ನರೇಗಾದ ವರ್ಕ್ ಮಾಡಿದ್ದೀರಿ?
ಒಂದು
ಸುಮಾರು 300-378 ವರ್ಕ್ಗಳನ್ನು ನಾವು ನರೇಗಾದಲ್ಲಿ ಮಾಡ್ಬೋದು. ಕೋಟ್ಯಾಂತರ ರೂಪಾಯಿ, ಸಾವಿರಾರು ಕೋಟ್ಯಾಂತರ ರೂಪಾಯಿ ದುಡ್ಡು ಬರ್ತಾ ಇದೆ.
ಬದಲು ಯಾರು ಇಲ್ಲ
ಕೇಂದ್ರ ಸರ್ಕಾರ ಬರ್ತಕ್ಕಂಥ ಕೋಟ್ಯಾಂತರ ರೂಪಾಯಿ ಹಣ ಎಲ್ಲೆಲ್ಲಿ ಪೋಲ್ ಆಗ್ತಾ ಇದೆ, ಎಷ್ಟೆಷ್ಟು ವರ್ಕ್ ನೀವು ಪ್ರೋಗ್ರಾಮ್ ತೊಗೊಂಡಿದ್ದೀವಿ ಅದಲ್ಲ. ಮತ್ತೆ ಇನ್ನೊಂದು ನನ್ನ ಮೇಲೆ ಒಂದು ದೊಡ್ಡ ಅಪಾದನೆ ಇದೆ, ಇವತ್ತಿಲ್ಲೇ ಕ್ಲಿಯರ್ ಆಗಬೇಕು.
ಎಷ್ಟು ಕೋಟಿ ವರ್ಕ್ ಮಾಡಿ
ಎಲ್ಲಾದ್ರೂ ಇಲ್ಲಿ ತನಕ ಕಮಿಷನ್ ಎಕ್ಸ್ಪೆಕ್ಟ್ ಮಾಡಿದ್ದೀನಾ? ಓಪನ್ ಹೇಳ್ಬೇಕು. ಯಾವ ಇಲಾಖೆಯಿಂದನಾಗಲಿ, ಎನಿವನ್ ಇಲಾಖೆ, ಯಾವುದೇ ಇಲಾಖೆ ಕೂಡ ಹೇಳ್ಬೋದು, ನಾನು ತಲೆ ಬಾಗಿಸ್ತೀನಿ ನಿಮ್ಮ ಹತ್ರ. ಯಾರಾದರೂ ನನ್ನ ಗನ್ ಮ್ಯಾನ್ PAಗಳು ಫೋನ್ ಮಾಡಿ ನಿಮ್ಮ PA ಮಾಡಿ MLA ಅವ್ರು ಕಮಿಷನ್ ಕೇಳ್ತಾರೆ ಕೊಡಿ ಅಂತ ಎಲ್ಲಾದ್ರೂ ಕೇಳ್ಪಟ್ಟಿದ್ದೀವಾ?
ವರ್ಕ್ ಮಾಡಿದ್ದೀರಿ,
ಯಾರು ಟಾಸ್ಕ್ ತೊಗೊಂಡಿದ್ದೀರಿ? ಇವತ್ತು CC roads ಇರ್ಬೋದು, ಡ್ರೈನ್ಸ್ ಇರ್ಬೋದು, ವಾಟರ್ ಪ್ರಾಬ್ಲಮ್ಸ್ ಇರ್ಬೋದು, ಸ್ಕೂಲ್ಸ್ ಇರ್ಬೋದು, ಸುಮಾರು 300 ಯಾರು ಎಲ್ಲೆಲ್ಲಿ ಮಾಡಿಸಿದಿರಿ, ಎಷ್ಟು ಲೋಡ್ ಮಾಡಿಸಿದಿರಿ, ಎಷ್ಟೆಷ್ಟು ಯೂಸ್ ಮಾಡ್ಕೊಂಡಿದ್ದೀರಿ?
ದುಡ್ಡು ಬರ್ತಾ ಇದೆ 300
ಇವತ್ತು ಬರೀ ನಾವು ಕೇಂದ್ರ ಇದು ನಮ್ಮ ರಾಜ್ಯ ಸರ್ಕಾರದ ಬಗ್ಗೆನೇ, ರಾಜ್ಯ ಸರ್ಕಾರದ ಬಗ್ಗೆ ನಾವು ಬಟ್ಟು ತೋರಿಸೋ ಬದಲು ಕೇಂದ್ರ ಸರ್ಕಾರ ಬರ್ತಕ್ಕಂಥ ಒಟ್ಟು ಏನಾದರೂ ಒಂದು ಇದಕ್ಕೆ ಮಹತ್ವ ಕೊಟ್ಟು ಈ ಸಭೆನ ಒಂದು ದಿಕ್ಕು ತೊಗೊಂಡೋಗ್ಬೇಕು ಅಂತಂದರೆ ನಿಮ್ಮ ಕೋಆಪ್ರೇಷನ್ ತುಂಬ ಇಂಪಾರ್ಟೆಂಟ್ ಇದೆ.
ರೆಡಿಯಾಗಿದೆ.
ಸೊ ಅದರಿಂದ ಅಪ್ ಟು ಸೆಷನ್ ತಾಲೂಕು ಮಟ್ಟದ ಅಧಿಕಾರಿಗಳು ಅರ್ಧ ಗಂಟೆ ಮುಕ್ಕಾಲು ಗಂಟೆ ರಿವ್ಯೂಸ್ ಇದೆ. ಅದಾದಮೇಲೆ ಫಸ್ಟು PDOಸು ಒಂದು RIಗಳ ಜೊತೆ ಮಾತುಕತೆ ಇದೆ. ಸೊ ಅದರಿಂದ ಎಲ್ಲ ನನ್ನ ತಾಲೂಕು ಮಟ್ಟದ ಅಧಿಕಾರಿಗಳಿಗೂ ಸಹ ಈ ಒಂದು ಸಭೆ ಸೇರಿದ್ದಾರೆ. ಕೆಲವರು ಇಬ್ಬರು ಮೂವರು ಮಾತ್ರ ತುಂಬ ಎಮರ್ಜೆನ್ಸಿ ನನ್ನ ಹತ್ರ ಪರ್ಮಿಷನ್ ತೊಗೊಂಡು ಹೋಗಿದ್ದಾರೆ. ಸೊ ಅದನ್ನು ಎಮರ್ಜೆನ್ಸಿ ಫಾರ್ ಹಾಸ್ಪಿಟ್ಲ್ ಕೇಸ್ ಇರೋದ್ರಿಂದ ಒಂದಿಬ್ಬರು ಎರಡು ಡಿಪಾರ್ಟ್ಮೆಂಟ್ ಹೋಗಿದ್ದಾರೆ. ಸೊ ಮಿಕ್ಕಿದ ಎಲ್ಲ ಡಿಪಾರ್ಟ್ಮೆಂಟು ಕೂಡ ನಾವು ಸೇರಿ ಇವತ್ತು 8 ತಾಲೂಕುಗಳಲ್ಲೂ ಕೂಡ ನಮ್ಮ ಲೋಕಸಭೆ ಸಂಬಂಧಪಟ್ಟಂಗೆ 8 ತಾಲೂಕುಗಳಲ್ಲೂ ಕೂಡ ಇವತ್ತು ಮುಳಬಾಗಿಲು ತಾಲೂಕು ಕೂಡ ನಂಬರ್ 1 ಪ್ಲೇಸಲ್ಲಿದೆ. ಏನಕ್ಕೆ ಅಂತಂದರೆ KDP meeting ಇರ್ಬೋದು, ಎಲ್ಲ ಮೀಟಿಂಗ್ಸ್ ಇರ್ಬೋದು, ರಿವ್ಯೂಸ್ ಮೀಟಿಂಗ್ ಇರ್ಬೋದು, ಏನೇ ವರ್ಕ್ ಕೊಟ್ಟರು ಕೂಡ DC ಆಫೀಸಲ್ಲಿ ನಮ್ಮದೇ ಫಸ್ಟು ವರ್ಕ್ನ ತಾಲೂಕು ಆಫೀಸ್ ಮಟ್ಟದಲ್ಲಿ ಅಧಿಕಾರಿಗಳಿರ್ಬೋದು, ಎಲ್ಲರೂ ಸಹ ಸೇರಿ ನಾವು ನಂಬರ್ 1 ಒಂದು ಪ್ಲೇಸಲ್ಲಿ ಇದ್ದೀವಿ. ಇವತ್ತು ವಿಭಿನ್ನವಾಗಿ ಕಾರ್ಯಕ್ರಮ ಮಾಡೋದಿರ್ಬೋದು, ಪರಿಶೀಲನೆ ಕಾರ್ಯಕ್ರಮ ಇರ್ಬೋದು, ಜಯಂತಿಗಳಿರ್ಬೋದು, ನಮ್ಮದೇ ಆದ ದಾಟಿಯಲ್ಲಿ ಕೂಡ ಒಂದು ತಾಲೂಕು ಮಟ್ಟದ ಒಂದು ಯೋಜನೆಯನ್ನು ನಾವು ರೂಪ ಮಾಡ್ಕೊಂಡು ಹೋಗ್ತಾ ಇದ್ದೀವಿ. ಅದಕ್ಕೆ ನಿಮಗೆಲ್ರಿಗೂ ನಾನು ಸಹ ನಮ್ಮ ಕುಟುಂಬದ ವತಿಯಿಂದ, ನಮ್ಮ ತಾಲೂಕು ಕುಟುಂಬದ ವತಿಯಿಂದ ನಿಮಗೆ thanks ಹೇಳಲಿಕ್ಕೆ ಇಷ್ಟಪಡ್ತೀನಿ ನಾನು. Because ಯಾರೇ ಏನೇ ಅಂದರೂ ಕೂಡ we are all one family, ನಾವೆಲ್ಲ ಒಂದು ಫ್ಯಾಮ್ಲಿ. ಸೊ ಅದರಿಂದ ಯಾವ ಅಧಿಕಾರಿ ಕೆಟ್ಟಷ್ಟು ಕೂಡ ನಮಗೆ ಅದು ಕೆಟ್ಟಷ್ಟು ಬರೋದು. ಅದರಿಂದ ಸದ್ಯದ ಮಟ್ಟಿಗೆ ಒಂದು 6 ಮಂತಿಂದ ಯಾವುದೂ ಆ ಥರ ನಮ್ಮ ಗಮನಕ್ಕೆ ಬರ್ತಾ ಇಲ್ಲ. ತುಂಬ ಅತ್ಯುನ್ನತವಾಗಿ ಇದಾಗ್ತಿದ್ದಾರೆ. ಈಗ ನಮ್ಮ BEO ಈಗ ಶ್ರೀನಿವಾಸಪುರಲ್ಲಿದ್ದರು, ಅವ್ರದ್ದೇ ಒಂದು ದಾಟಿಯಲ್ಲಿ ಕೆಲಸ ಮಾಡ್ತಕ್ಕಂಥವ್ರು. ಬಟ್ ಅವ್ರು ಬಂದಿದ್ದಾದಮೇಲೆ ಕೆಲವು ನ್ಯೂಸ್ ಬರ್ತಾಯಿದ್ರೆ ಖುಷಿ ಆಗ್ತಾದೆ. ಈಗ ತಹಸೀಲ್ದಾರು ತುಂಬ ನಾನು ಆಸೆ ಪಟ್ಟತಕ್ಕಂಥ ಅಂತ ಅಂದರೆ ಏನಂತಂದರೆ, ತಂದೆ ಆಸೆ ಪಡ್ತಕ್ಕಂಥ ಸೊಸೆ ಬಂದು ಅಂತ ಹೇಳ್ತಾರಲ್ಲ, ಹಂಗೆ ನನ್ನ ತಂದೆ ನೀವು ಸೊಸೆ ಇಲ್ಲ, ಹಂಗೆ ಹಂಗೆ ಅನ್ಕೊಳಕ್ಕೆ ಹೋಗಿ. ಸೊ ಆ ಮಟ್ಟಕ್ಕೆ ಮನೆಗೆ ಒಳ್ಳೆ ಸೊಸೆ ಬಂದಾಗ ಆ ಕುಟುಂಬಕ್ಕೆ ಎಷ್ಟು ಸಂತೋಷ ಆಗ್ತದೆ, ಅದೇ ರೀತಿ ನಮ್ಮ ತಾಲೂಕಕ್ಕೆ ಅಷ್ಟೇ ಸಂತೋಷ ಆಗ್ತದೆ. ಅಷ್ಟೇ ದಾಟಿಯಲ್ಲಿ ಕೂಡ ಒಂದು ಚುರುಕಾಗಿ ವರ್ಕ್ ಮಾಡ್ತಕ್ಕಂಥ ತಹಸೀಲ್ದಾರ್ ಬಂದಿದ್ದಾರೆ. ಹಾಗೂ ಸಮಾಜ ಕಲ್ಯಾಣ ಇಲಾಖೆಗೆ ಒಬ್ಬ ಅಧಿಕಾರಿಯನ್ನು ನೇಮಕ ಬಂದಿದ್ದಾರೆ. ಒಂದು ಒಳ್ಳೆ ಯಂಗ್ಸ್ಟರ್ ಬಂದಿದ್ದಾರೆ. ಸೊ ಎದ್ದು ನಿಂತ್ಕೊಳ್ಳಿ. ಓಕೆ, ಒಳ್ಳೆ ಯಂಗ್ಸ್ಟರ್ ಬಂದಿದ್ದಾರೆ. ಸೊ ಅದರಿಂದ ತಾಲೂಕು ಮಟ್ಟದಲ್ಲಿ ಒಳ್ಳೆ ಒಳ್ಳೆ ಯಂಗ್ಸ್ಟರ್ಸು ಬರ್ತಾಯಿದ್ದಾರೆ, ಒಳ್ಳೆ ಒಳ್ಳೆ ಅಧಿಕಾರಿಗಳು ಬರ್ತಾಯಿದ್ದಾರೆ. ಅದಕ್ಕೆ ತುಂಬ ಖುಷಿ ಹೇಳಲಿಕ್ಕೆ ನಾನು ಇಷ್ಟಪಡ್ತೀನಿ. ಸೊ ಅದರಿಂದ ನಾನು ಯಾಕೆ ಇವತ್ತು PDOಗಳು ಇವತ್ತು ಕರೆದಿದ್ದೀನಿ ಅಂತಂದರೆ, ಯಾಕಂದರೆ KDP ಮೀಟಿಂಗ್ಗೆ PDO ಇಲ್ಲ ಅಂತ ನಿಮ್ಗೆ ಗೊತ್ತು. ಆದರೆ ಸಪ್ರೇಟಾಗಿ ಇನ್ನೊಂದು ಮೀಟಿಂಗ್ ಮಾಡಬೇಕಾಗುತ್ತೆ ಅನ್ನೋ ಕಾರಣಕ್ಕೋಸ್ಕರ ನಿಮ್ಮನ್ನು ಕರೆದು ನಿಮ್ಮ ಜೊತೆ ಮಾತಾಡಿ, ಇವತ್ತು ಸರ್ಕಾರದಿಂದ ಒಂದು ಸುತ್ತೋಲೆ ಬಂದಿದೆ, ಅದು ಗೊತ್ತಿದೆಯೋ ಗೊತ್ತಿಲ್ಲ, ಅದನ್ನು ನಿಮಗೆ ಸಂದೇಶವನ್ನು ರವಾನಿಸ್ಬೇಕಂತ ನಾನು ಇವತ್ತು ಕರೆದಿದ್ದೀನಿ. ಇವತ್ತೇನು ಸೆಷನಲ್ಲಿ ನಾವು ಮಾತಾಡಿದ ತಕ್ಷಣ VAಗಳು ಒಂದು ಪ್ರಾಬ್ಲಮ್ ಆಗ್ತಾಯಿದೆ, ರೈತರಿಗೆ ತುಂಬ ತೊಂದರೆ ಆಗ್ತಾಯಿದೆ, ರೈತರು ಪರದಾಡ್ತಾ ಇದ್ದಾರೆ. ವಿಲೇಜ್ ಅಕೌಂಟೆಂಟ್ ಬಂದು ಎಲ್ಲೋ ಒಂದು ಕಡೆ ರೂಮ್ಗಳು ಮಾಡಿಕೊಂಡು ಅಲ್ಲಿ ಆಫೀಸ್ ಮಾಡಿಕೊಂಡು, ಏನು ಎಲ್ಲರೂ ಅಲ್ಲ, ಕೆಲವು ದಂಧೆಗೆ ಇಳಿದಿದ್ದಾರೆ, ಅದನ್ನು ತಡಿಬೇಕು ಅನ್ನೋ ಒಂದು ಏನು ಕೂಗಿದಾಗ ಇವತ್ತು ಕ್ಯಾಬಿನೆಟ್ ಮೀಟಿಂಗಲ್ಲಿ ಪಾಸ್ ಮಾಡಿ ಅದನ್ನು ಯಾವ್ಯಾವ ಅಧಿಕಾರಿಗಳು ಕೂಡ ವಿಲೇಜ್ ಅಧಿಕಾರಿ ಕೂಡ ಅಲ್ಲೇ ಇರಬೇಕು ಅನ್ನೋದು ಏನು ಹೊರಡಿಸಿದ್ದಾರೆ. ಸೊ ಈಗಾಗಲೇ ಅದು ಸುತ್ತೋಲೆ ಹೊರಡಿಸಿ ಇವತ್ತು ಆರ್ಡರ್ ಕಾಪಿ ಆಗಿದೆ. ಸೊ ಇವತ್ತು PDOಗಳಿಗೆ ಒಂದು ಗುಡ್ ನ್ಯೂಸ್ ಏನಂತಂದರೆ, ಇವತ್ತು ಸರ್ಕಾರದಿಂದ ಒಂದು ಸುತ್ತೋಲೆ ಬಂದಿದೆ, ಯಾರ್ಯಾರಿಗೆ ಒರಿಜಿನಲ್ ಲೀನ್ ಇದೆಯೋ, ಒರಿಜಿನಲ್ ಲೀನ್ ಎಲ್ಲೆಲ್ಲಿ ಇದೆಯೋ ಅಲ್ಲೇ ಕೆಲಸ ಮಾಡಬೇಕು ಅಂತ ಒಂದು ಆರ್ಡರ್ ಆಗಿದೆ. ಗೊತ್ತಿದೆಯಾ? ಬಂದಿದೆಯಾ? PDO ಅಧ್ಯಕ್ಷ ಯಾರು? ತಮ್ಮ ಗಮನಕ್ಕೆ ಬಂದಿದೆಯಾ? ಹಾಂ, ಬಂದಿದೆಯಲ್ಲ, ಬಂದಿದೆ. ಅದರಿಂದ ನಾನು ಮೊನ್ನೆ ಸ್ಟ್ರಿಕ್ಟಾಗಿ ಇವ್ರಿಗೆ ಆರ್ಡರ್ ಹಾಕಿದ್ದೀನಿ, ಇದು ಕಳಿಸಿದ್ದೀನಿ. ಈ ಕೂಡಲೇ ಮಾರ್ಚ್ 1ನೇ ತಾರೀಕಿಂದ ಯಾರ್ಯಾರು ಬೇರೆ ಕಡೆ ಇದ್ದಾರೋ ಅವರೆಲ್ಲ ವಾಪಸ್ ಬರಬೇಕು, ವಾಪಸ್ ಬರಬೇಕು. ಮತ್ತು ಏನಾಗಿದೆ ಅಂದರೆ 3 ವರ್ಷ 4 ವರ್ಷ ಕಂಪ್ಲೀಟ್ ಆಗಿರ್ತಕ್ಕಂಥ ಕಂಟಿನ್ಯೂಸ್ ಯಾರಿದ್ದಾರೋ ಅವ್ರನ್ನ ಇಮಿಡಿಯೇಟಾಗಿ ಬೇರೆ ಕಡೆ ಟ್ರಾನ್ಸ್ಫರ್ ಮಾಡಬೇಕಂತ ನಾನು ಆಲ್ರೆಡಿ COಗೆ ಮತ್ತು ಇವರು ಇವ್ರಿಗೆ ಲೆಟರ್ ಹಾಕಿದ್ದೀನಿ. ಅದು 1ನೇ ತಾರೀಕಿಂದ ಜಾರಿಗೆ ಬರಲಿ ಅಂತ. ಮತ್ತು ಒಬ್ಬೊಬ್ಬರು 3 3 ತಗೊಂಡು 3 ಕಡೆನೂ ಡೆವಲಪ್ಮೆಂಟು ಕೊರತೆ ಆಗ್ತಾಯಿದೆ. ಒಬ್ಬೊಬ್ಬರು PDOಗಳು 3 3 ಕಡೆ ಇನ್ಚಾರ್ಜ್ ತಗೊಂಡು ಇವತ್ತು 3 ಕಡೆ ಡೆವಲಪ್ಮೆಂಟ್ ಆಗ್ತಾಯಿಲ್ಲ, ಅಲ್ಲೂ ಆಗ್ತಾಯಿಲ್ಲ, ಇಲ್ಲೂ ಆಗ್ತಾಯಿಲ್ಲ, ಲೀನಲ್ಲೂ ಆಗ್ತಾಯಿಲ್ಲ. ಸೊ ಅದರಿಂದ ಈ ಕೂಡಲೇ ಅವ್ರನ್ನ ವಜಾಗೊಳಿಸ್ಬೇಕು. ಸೊ 1ನೇ ತಾರೀಕಿಂದ ವಜಾಗೊಳಿಸಿ ಲೀನ್ ಎಲ್ಲಿದೆ ಹಾಕ್ಕೊಂಡು ಒಂದು ಮಾತ್ರ ಇನ್ಚಾರ್ಜ್ ಕೊಡಬೇಕು, ಎರಡು ಮೇಲೆ ಯಾರೂ ಮಾಡೋಂಗಿಲ್ಲ ಅಂತ ನಾನು ಆಲ್ರೆಡಿ ಇವ್ರಿಗೆ ಹೇಳಿದ್ದೆ. 1ನೇ ತಾರೀಕಿಂದ ಅದನ್ನು ಅದು ಜಾರಿಗೊಳಿಸ್ಬೇಕು. ಸೊ ಯಾರ್ಯಾರು ಕಂಪ್ಯೂಟರ್ ವರ್ಕ್ ಮಾಡಬೇಕು, ಯಾರು ಸೆಕ್ರೆಟರಿ ಇದ್ದಾರೆ ಅವರೇ ಮಾಡ್ಕೊಂಡು, ಯಾರೂ PDOಗಳಾಗುವಂಥ ಅವಶ್ಯಕತೆ ಇಲ್ಲ. ಸೊ ಅದರಿಂದ ಅವ್ರು ಮಾಡ್ತಕ್ಕಂಥ ಅವಾಂತರಗಳು ಸಾಕು ನಮಗೆ. ಸೊ ಅದರಿಂದ ಎಲ್ಲ PDOಗಳು 1ನೇ ತಾರೀಕಿಂದ ಎಲ್ಲೆಲ್ಲಿ ಒರಿಜಿನಲ್ ಲೀನ್ ಇದೆಯಾ ನಿಮ್ಮದು ಅಲ್ಲೇ ಬಂದು ವಾಪಸ್ಸು ನೀವು ರಿಪೋರ್ಟ್ ಮಾಡ್ಕೊಬೇಕಂತ ಈ ಮೂಲಕ ನಾನು ಆದೇಶವನ್ನು ಹೊರಡಿಸ್ತಾ ಇದ್ದೀನಿ ಇವತ್ತು. ಸೊ ಒಂದು ಇವತ್ತು ಮೇಜರಾಗಿ ಇವತ್ತು ನಮ್ಮಿಬ್ಬರಿಗೂ ಟಾಸ್ಕ್ ಬರ್ತಕ್ಕಂಥದ್ದು RIಗಳಿಗೆ ಮತ್ತು PDOಗಳಿಗೆ ಟಾಸ್ಕ್ ಏನು ಅಂತಂದರೆ, ಈಗ ನನಗೆ ಗೊತ್ತಿದೆ ಇನ್ನೂ ಯುಗಾದಿ ಹಬ್ಬ ಸ್ಟಾರ್ಟ್ ಆಗಿಲ್ಲ, ಬಿಸಿಲು ಅನ್ನೋದು ಜಾಸ್ತಿ ಆಗ್ತಾಯಿದೆ. ಈಗಾಗಲೇ ಕೆಲವು ಹಳ್ಳಿಗಳ ಕಡೆಯಿಂದ ನನಗೆ ಫೋನ್ಸು ಜಾಸ್ತಿ ಬರ್ತಾಯಿದೆ, ನೀರಿಲ್ಲ ನೀರಿಲ್ಲ ಅಂತ ಜಾಸ್ತಿ ಬರ್ತಾಯಿದೆ. ಸೊ ಅದರಿಂದ ಇವತ್ತಿಂದ ತಾವುಗಳು ಮುಂಜಾಗ್ರತೆಯಿಂದ, ಯಾಕೆ ನಾವು ಅದೇನೋ ಕಷ್ಟ ಬಂದಾಗ ಸಂಕ್ರಮಣ ಸಂಕ್ರಮಣ ಅಂತ ಹೇಳ್ತಾರಲ್ಲ, ಆ ಪರಿಸ್ಥಿತಿ ನಮ್ಗೆ ಬೇಡ.
ಇವತ್ತಿಂದ PDOಗಳು ನೀವು ಟಾಸ್ಕ್ ತಗೊಂಡು ನಿಮ್ಮ ನಿಮ್ಮ ಕಾರ್ಯವ್ಯಾಪ್ತಿಯಲ್ಲಿ ಎಲ್ಲೆಲ್ಲಿ ಇವತ್ತು ವಾಟರ್ ಟ್ಯಾಂಕ್ ಹಾಕಬೇಕು, ಎಲ್ಲೆಲ್ಲಿ ಕ್ಯಾನ್ ಹಾಕಬೇಕು, ಎಲ್ಲೆಲ್ಲಿ ಬೋರ್ ಹಾಕಬೇಕು, ವಾಟರ್ ಬೋರ್ಡಿಗೆ ಬಂದು ಜಾಯ್ನ್ ಆಗ್ತಾರೆ ಅವರು. ಈ ಕೂಡಲೇ ಅವರು 3 ತಿಂಗಳ ಒಳಗಡೆ ಇವತ್ತು, ಯಾಕಂದರೆ ಬೇಸಿಗೆ ಕಾಲ ಬಂತಂದರೆ ಮುಳಬಾಗಿಲು ತಾಲೂಕಲ್ಲಿ ತುಂಬ ಒಂದು ನೀರಿನ ಪ್ರಾಬ್ಲಮ್ ಆಗುತ್ತೆ. ಆಗ ಈ ಕೂಡಲೇ ಅದಕ್ಕೆ ಸಭೆ ಕರೆದಿದ್ದು ನಾನು. ಯಾವಾಗೋ ಬೇಸಿಗೆ ಕಾಲ ಬಂದಾಗ ಬೋರ್ ನಿಂತೈತೆ ಅಂತಲ್ಲ, ಇವಾಗ ಏನು ಜಾಗೃತಿ ತೊಗೊಬೇಕು ಎಲ್ಲ ಈ ಕೂಡಲೇ ನೀವು ಜಾಗೃತಿ ತಗೊಂಡು ನಿಮ್ಮ ನಿಮ್ಮ ವ್ಯಾಪ್ತಿಯಲ್ಲಿ ನೀರು ಸಮಸ್ಯೆ ಬರ್ದಂಗೆ ಕಾಪಾಡ್ತಕ್ಕಂಥ ಜವಾಬ್ದಾರಿಯನ್ನು ನೀವು PDOಗಳು ಹೊತ್ಕೊಬೇಕು. ಇದಕ್ಕೆ ನೀವು ನನಗೆ ಭಾಷೆ ಕೊಡಲೇಬೇಕು. ಅದಕ್ಕೆ ಆ ಟೈಮಲ್ಲಿ ನೈಟ್ ನಾನು ಫೋನ್ ಮಾಡಿ ಬೈಯೋ ಪರಿಸ್ಥಿತಿ ಬೇಡ, ದಯವಿಟ್ಟು ಬೇಡ. ನೀರಿಲ್ಲ ಅಂದರೆ ನೇರವಾಗಿ ನನಗೆ ಫೋನ್ ಮಾಡ್ತಾರೆ ಎಲ್ಲಿ ಜನ, ನಾನು ನಿಮ್ಗೆ ಫೋನ್ ಮಾಡ್ತೀನಿ ಅದಲ್ವಾ. ಸೊ ಅದಕ್ಕೆ ಯಾವ್ಯಾವ ಊರಲ್ಲಿ ಏನೇನು ಪ್ರಾಬ್ಲಮ್ ಬರುತ್ತೋ ಅದನ್ನು ಇವಾಗಲೇ ಮುಂಜಾಗ್ರತೆಯಿಂದ ನಾವು ತಗೊಂಡು ಅದನ್ನ ಏನೇನು ಸಾಲ್ವೇಷನ್ ಮಾಡ್ಬೇಕಂತ ಇಮಿಡಿಯೇಟ್ ಮಾತಾಡ್ಕೊಂಡು ನಮ್ಮ ಟಾಸ್ಕ್ ಫೋರ್ಸ್ಗೆ ಎಷ್ಟು ಅಮೌಂಟ್ ಬಂದು ನೋಡ್ಕೊಂಡು ಅದನ್ನು ಅಲ್ವಾ, ನಮ್ಮದು ಅಮೌಂಟ್ ಕೊಡ್ತಿದ್ದಾರೆ 1.12 ಬಂದಿದೆ, ನೀರಿನ ಒಂದು ಅವಕಾರಕ್ಕೆ ಬಂದಿದೆ ನಮಗೆ. ಅದನ್ನು ಎಲ್ಲೆಲ್ಲಿ ಬೋರ್ವೆಲ್ ತೆಗೆಸ್ಕೊಬೇಕು, ಎಲ್ಲೆಲ್ಲಿ ಮಾಡ್ಕೊಬೇಕು, ಇಮ್ಮಿಡಿಯೇಟಾಗಿ ನೀವು ಅದನ್ನು ಮಾಡಬೇಕಾಗುತ್ತೆ. ಒರಿಜಿನಾಲಿಟಿ ಬಂದು ನಿಮಗೆ ಗೊತ್ತಿರ್ತದೆ ಯಾವ ಊರಲ್ಲಿ ನೀರಿಲ್ಲ ಅಂತ. ಸೊ ಅದರಿಂದ ದಯವಿಟ್ಟು ಎಲ್ಲ PDOಗಳು ಸಹ ಇದನ್ನು ನಾವು ಮಾಡಬೇಕಾಗ್ತದೆ, ಇದು ಕೂಡಲೇ ಮಾಡಬೇಕಾಗ್ತದೆ. ಇದು ಮೇಯ್ನ್ ಟಾಸ್ಕ್. ಈ 3 ತಿಂಗಳು ಬರೋದಕ್ಕೆ ಇದೇ ನಮ್ಮ ಪ್ರಾಬ್ಲಮ್ ಬರೋದು, ಏನು ವಾಟರ್ ಪ್ರಾಬ್ಲಮ್. ಸೊ ಅದರಿಂದ ರಿಯಾಲಿಟಿದಲ್ಲಿ ನಿಮ್ಗೇನು ಸಮಸ್ಯೆ ಅದನ್ನು ಕೂಡ ಮಾತಾಡ್ಬೋದು. ಬರೀ ನಮ್ಮ ಸಮಸ್ಯೆ ಹೇಳೋಕ್ಕಾಗಲ್ಲ, ನಿಮ್ಮ ವರ್ಕಿಂಗ್ ಸಮಸ್ಯೆ ಅಲ್ಲಿ ಏನಾದ್ರು ಇದ್ದರೆ ಕೂಡ ನೀವು ಹೇಳ್ಬೋದು ನಮಗೆ ಅದಲ್ಲ. ದಯವಿಟ್ಟು ಅದನ್ನು ಸ್ವಲ್ಪ ಮಾಡಬೇಕಾಗ್ತದೆ. ದಯವಿಟ್ಟು ಯಾರು 4 ವರ್ಷ ಮೇಲ್ಪಟ್ಟು ಒಂದೇ ಜಾಗದಲ್ಲಿ ಕೂತಿದ್ದೀರೋ ಅವರೆಲ್ಲ ಸ್ವಲ್ಪ ಬೇರೆ ಜಾಗಕ್ಕೆ ಹೋಗೋದು ಒಳ್ಳೆಯದು ಅಂತ ನನ್ನ ಅನಿಸಿಕೆ. ಯಾಕಂತಂದರೆ ಒಂದೇ ಜಾಗದಲ್ಲಿದ್ದರೆ ಅದು ಕೆಟ್ಟಷ್ಟು ಬರ್ತದೆ, ನಿಮಗೂ ಸಹ ಕ್ಷೇತ್ರ ಬದಲಾವಣೆ ಇರಲಿ. ಸೊ ಅದರಿಂದ ತಾವುಗಳು 1ನೇ ತಾರೀಕು ಒಳಗಡೆ ಎಲ್ಲೆಲ್ಲಿ ಬೇಕೋ ಅದನ್ನು ಸರಿಪಡಿಸ್ಕೊಂಡು 1ನೇ ತಾರೀಕು ಒಳಗಡೆ ತಾವೆಲ್ಲ ಲೀನಿಲ್ಲ ಒರಿಜಿನಲ್ ಅಲ್ಲೆಲ್ಲ ಹೋಗ್ಬೇಕಂತ ನಾನು ಈ ಮೂಲಕ ಆದೇಶವನ್ನು ಸರ್ಕಾರ ಸುತ್ತೋಲೆ ಮೂಲಕ ಇವತ್ತು ನಿಮಗೆ ಹೇಳೋಕ್ಕೆ ಇಷ್ಟಪಡ್ತೀನಿ. ಸೊ ಮೇಜರು ಇನ್ನೊಂದೇನಂತಾರೆ, ಗ್ರಾಮ ಪಂಚಾಯತಿಗಳಲ್ಲಿ ತೆರಿಗೆಯನ್ನು ವಸೂಲು ಮಾಡ್ತಿದ್ದೀರಲ್ಲ, ವಾರ್ಷಿಕ ತೆರಿಗೆಯನ್ನು ವಸೂಲು ಮಾಡ್ತಿದ್ದೀರಲ್ಲ, each and every point, each and every PDO, so ನನಗೆ ಲೆಕ್ಕ ಬೇಕು. ನೀವು ತೆರಿಗೆ ವಸೂಲು ಮಾಡಿ ಆ ತೆರಿಗೆನ ಯಾವುದಾದಕ್ಕೆ ಯೂಸ್ ಮಾಡಿದ್ದೀರಿ ಗೊತ್ತಿರ್ಬೇಕು ಅನ್ಕೊಂತೀನಿ. ಇಲ್ಲಿ ತನಕ ಯಾವ MLA ನಿಮ್ಮನ್ನು ಕೇಳಿಲ್ಲ ಇದನ್ನು. 15 ಫೈನಾನ್ಸ್ ಥ್ರೂ ನೀವು ಏನೇನು ನೀವು ತೆರಿಗೆ ವಸೂಲು ಮಾಡಿದಿರಿ, ಆ ತೆರಿಗೆ ಹಣವನ್ನು ಎಲ್ಲೆಲ್ಲಿ ಯೂಸ್ ಮಾಡಿದಿರಿ, ನೀವು ಏನಕ್ಕೆ ಯೂಸ್ ಮಾಡಿದಿರಿ, ಯಾವ ಯಾವ ಒಂದು ಕೆಲಸಕ್ಕೆ ಯೂಸ್ ಮಾಡಿದಿರಿ, ಅದನ್ನು ನನಗೆ ಇಮ್ಡಿಯೇಟಾಗಿ ನನಗೆ ನೀವು ಹೋಗೋ ಒಳಗಡೆ ನನಗೆ ರಿಪೋರ್ಟ್ ಬೇಕಾಗುತ್ತೆ. ಸೊ ನಮ್ಮ ನಾಗೇಶ್ವರ್ ಪ್ರತಿಯೊಂದನ್ನು ಅದನ್ನು ನಿಮ್ಮನ್ನು ಫಾಲೋಅಪ್ ಮಾಡ್ತಾರೆ, ನಿಮಗೆ ಫಾಲೋಅಪ್ ಮಾಡ್ತಾರೆ. ಸೊ ಇದಾದಮೇಲೆ ನೀವು ಎಲ್ಲೆಲ್ಲ ಒರಿಜಿನಲ್ ಲೀನಿಗೆ ಬರ್ತೀರಿ, ಒರಿಜಿನಲ್ ಲೀನ್ ಬಂದಾದಮೇಲೆ ಮಾರ್ಚ್ ಫಸ್ಟ್ ವೀಕು ನಮ್ಮ ಗ್ರಾಮ ಪಂಚಾಯತ್ ಅಧ್ಯಕ್ಷರು ಮತ್ತು ಉಪಾಧ್ಯಕ್ಷರು ನಿಮ್ಮನ್ನು ಮೀಟಿಂಗ್ ಕರಿತಾ ಇದ್ದೀನಿ. ಅಧ್ಯಕ್ಷರು, ಉಪಾಧ್ಯಕ್ಷರು ಅಂಡ್ ನಿಮ್ಮನ್ನು ಮೀಟಿಂಗ್ ಕರಿತಾ ಇದ್ದೀನಿ. ಯಾಕೆಂದರೆ ಒಂದು ವರ್ಷದಿಂದ ಏನೇನು ನರೇಗಾದ ವರ್ಕ್ ಮಾಡಿದ್ದೀರಿ, ಯಾರು ಟಾಸ್ಕ್ ತೊಗೊಂಡಿದ್ದೀರಿ, ಇವತ್ತು CC roads ಇರ್ಬೋದು, ಡ್ರೈನ್ಸ್ ಇರ್ಬೋದು, ವಾಟರ್ ಪ್ರಾಬ್ಲಮ್ಸ್ ಇರ್ಬೋದು, ಸ್ಕೂಲ್ಸ್ ಇರ್ಬೋದು, ಸುಮಾರು 300-378 ವರ್ಕ್ಗಳನ್ನು ನಾವು ನರೇಗಾದಲ್ಲಿ ಮಾಡ್ಬೋದು. ಕೋಟ್ಯಾಂತರ ರೂಪಾಯಿ, ಸಾವಿರಾರು ಕೋಟ್ಯಾಂತರ ರೂಪಾಯಿ ದುಡ್ಡು ಬರ್ತಾಯಿದೆ. ಯಾರು ಎಲ್ಲೆಲ್ಲಿ ಮಾಡಿಸಿದಿರಿ, ಎಷ್ಟು ಲೋಡ್ ಮಾಡಿಸಿದಿರಿ, ಎಷ್ಟೆಷ್ಟು ಯೂಸ್ ಮಾಡ್ಕೊಂಡಿದ್ದೀರಿ. ಇವತ್ತು ಬರೀ ನಾವು ಕೇಂದ್ರ ಇದು ನಮ್ಮ ರಾಜ್ಯ ಸರ್ಕಾರದ ಬಗ್ಗೆನೇ ಬಟ್ಟು ತೋರಿಸೋ ಬದಲು ಕೇಂದ್ರ ಸರ್ಕಾರ ಬರ್ತಕ್ಕಂಥ ಕೋಟ್ಯಾಂತರ ರೂಪಾಯಿ ಹಣ ಎಲ್ಲೆಲ್ಲಿ ಪೋಲ್ ಆಗ್ತಾ ಇದೆ, ಎಷ್ಟೆಷ್ಟು ವರ್ಕ್ ನೀವು ಪ್ರೋಗ್ರಾಮ್ ತೊಗೊಂಡಿದ್ದೀವಿ, ಎಷ್ಟು ಫೀಡ್ ಆಗ್ತಾ ಇದೆ.
ಇದು ನನಗೆ ಫಸ್ಟ್ ವೀಕಲ್ಲಿ ಮೀಟಿಂಗ್ ಕಂಡಕ್ಟ್ ಮಾಡ್ತೀನಿ PDOಗಳದ್ದು. ಇದನ್ನು ನಾನು ಡೇಟ್ ಫಿಕ್ಸ್ ಮಾಡಿ ಕೊಡ್ತೀನಿ ಸರ್. ಡೇಟ್ ನಿಮ್ಗೆ ಹೇಳ್ತೀನಿ, ಅಧ್ಯಕ್ಷರು, ಉಪಾಧ್ಯಕ್ಷರು ಆ್ಯಂಡ್ PDOಗಳು. ಸೊ ನಮಗೆ ಮೇನ್ ಟಾರ್ಗೆಟ್ ಓರಿಯೆಂಟೆಡ್. ನಾವು ಟಾರ್ಗೆಟ್ ಓರಿಯೆಂಟೆಡ್ ಕೆಲಸ ಮಾಡಿಲ್ಲ ಅಂತಂದರೆ ಬಂದ ಪುಟ್ಟ ಹೋದ ಪುಟ್ಟ, ಇಲ್ಲೇನು ಮಿಕ್ಕಿದ್ದೇನು ಪುಟ್ಟ ಇಲ್ಲ. ಇಲ್ಲಿ ನೀವು ಬಂದ್ರಿ, ಕನ್ವರ್ಷನ್ ಫೈಲ್ ಬಂತು, ಖಾತೆ ಬಂತು, ಯಾರು ಏನೋ ಹೋಯ್ತು, ಎಲ್ಲ ಹೋಯ್ತು, ಎಲ್ಲ ಹೋಯ್ತು ಅದಲ್ಲ. ಮತ್ತು ಇನ್ನೊಂದು ನನ್ನ ಮೇಲೆ ಒಂದು ದೊಡ್ಡ ಅಪಾದನೆ ಇದೆ, ಇವತ್ತಿಲ್ಲೇ ಕ್ಲಿಯರ್ ಆಗಬೇಕು, ಇಲ್ಲೇ ಕ್ಲಿಯರ್ ಆಗಬೇಕು ನನಗೆ. ಇಲ್ಲಿ ತನಕ MLA ಯಾರಿಗಾದರೂ ಫೋನ್ ಮಾಡಿ, ಶಾಸಕರು PA phone ಮಾಡಿ, ಗನ್ ಫೋನ್ ಮಾಡಿ, ಇದು ಗನ್ಮ್ಯಾನ್ ಫೋನ್ ಮಾಡಿ, ಎಲ್ಲಾದರೂ ಇಲ್ಲಿ ತನಕ ಕಮಿಷನ್ ಎಕ್ಸ್ಪೆಕ್ಟ್ ಮಾಡಿದ್ದೀನಾ? ನೇರ ಹೇಳ್ಬೇಕು ನನಗೆ, ಓಪನ್ ಹೇಳಬೇಕು. ಯಾವ ಇಲಾಖೆಯಿಂದನಾಗಲಿ, ಎನಿವನ್ ಇಲಾಖೆ, ಯಾವುದೇ ಇಲಾಖೆ ಕೂಡ ಹೇಳ್ಬೋದು, ನಾನು ತಲೆ ಬಾಗಿಸ್ತೀನಿ ನಿಮ್ಮ ಹತ್ರ. ಯಾರಾದರೂ ನನ್ನ ಗನ್ಮ್ಯಾನ್ PAಗಳು ಫೋನ್ ಮಾಡಿ, ನಿಮ್ಮ PA ಮಾಡಿ MLA ಅವ್ರು ಕಮಿಷನ್ ಕೇಳ್ತಾರೆ ಕೊಡಿ ಅಂತ ಎಲ್ಲಾದರೂ ಕೇಳ್ಪಟ್ಟಿದ್ದೀವಾ? ನಾನು ಕೇಳಿ ಯಾರಾದರೂ ಒಬ್ಬರು ನಿಂತು ಸರ್ ನೀವು ಕೇಳಿದ್ದೀರಾ ಅಂತ ತಲೆ ಬಗ್ಸ್ತೀನಿ ನಾನು. ನಿಮಗಳಿಂದ ನಾನು ಹಬ್ಬಗಳಿಗೆ ದುಡ್ಡು ಕೊಡಬೇಡಿ ಅಂತ ಹೇಳ್ತಾ ಇದ್ದೀನಿ. ನಿಮಗೆ ಹೇಳ್ದೆ ಹಬ್ಬಕ್ಕೆ ದುಡ್ಡು ಕೊಡಬೇಡಿ ಅಂತ ಹೇಳ್ತಾ ಇದ್ದೀನಿ. ಕೆಲವು ಅಧಿಕಾರಿಗಳು ಏನಾಗಿದೆ, ನನ್ನ ಹೆಸರು ದುರುಪಡಿಸ್ಕೊಂಡು ಇವತ್ತು ಎಲ್ಲ PDOಗಳ ಹತ್ರ ಖಾತೆ ಮಾಡೋದ್ರಲ್ಲಿ ಅವರು ಪಾಲು ಕೇಳ್ತಾವ್ರೆ ಅಂತ ಬಂದಿದೆ. ನೀವು ಎಷ್ಟು ತೊಗೊತಾ ಇದ್ರಿ, ಯಾರಿಗೆ ಎಷ್ಟು ಕೊಡ್ತಾ ಇದ್ರಿ, ನರೇಗಾದಲ್ಲಿ ಏನು ಮಾಡ್ತಾ ಇದ್ರಿ, PDಗೆ ಎಷ್ಟು ಕೊಡ್ತಾ ಪರ್ಸೆಂಟೇಜ್ ಗೊತ್ತಿಲ್ಲ. ಯಾರೋ ಒಬ್ಬ ದೊಡ್ಡ ಅಧಿಕಾರಿ ಕೂತ್ಕೊಂಡು ನೀವು 8 ಗಂಟೆ ಒಳಗೆ PD ಕೊಡದೇ ಇದ್ರೆ MLA ಸಾಹೇಬ್ರು ಬೈತಾರೆ ಅನ್ನೋ ಮಾತು ಬಂದಿದೆ ಅಂತ ನನ್ನ ಮಾಹಿತಿ ಬಂತು. ಆ ಕೆಲಸ ಮಾಡೋಕೆ ನಾನು ಇಲ್ಲಿಗೆ ಬಂದಿದ್ದೀನಿ, ಅದನ್ನು ಮಾಡೋಕೆ ಇಲ್ಲಿಗೆ ಬಂದಿದ್ದೀನಿ ನಾನು. ಅವೆಲ್ಲ ಬೇರೆಯವರು, ಬೇರೆ ಜಾತಿಗೆ ಹುಟ್ಟಿದವರು, ಬೇರೆ ಕ್ಯಾಟಗರಿ ಇದಾರಲ್ಲ. ನಿಮ್ಮನ್ನು ಒಂದೇ ಒಂದು ಎಕ್ಸ್ಪೆಕ್ಟ್ ಮಾಡಿದ್ದೀನಿ, ಮಕ್ಕಳಿಗೆ ಚಾಕ್ಲೇಟ್ ಕೊಡಿ, ಮಕ್ಕಳಿಗೆ ಸ್ವೀಟ್ ಕೊಡಿ ಅನ್ನೋದು ಬಿಟ್ಟರೆ ಇಲ್ಲಿ ತನಕ ಖಾರವಾಗಿ, ಇಲ್ಲಿ ತನಕ ನೋವಾಗೋ ಥರ ಇವತ್ತು ನಿಮ್ಮ ಎಕ್ಸ್ಪೆಕ್ಟ್ ಮಾಡಿದ್ದೀನಾ? ಎರಡಕ್ಕೆ ಎಕ್ಸ್ಪೆಕ್ಟ್ ಮಾಡೋದು ನಿಮ್ಮ ಹತ್ರ. ಏನು ಕೇಳಿ, ಒಂದು ಸ್ವತಂತ್ರ ದಿನಾಚರಣೆಗೆ ಮಕ್ಕಳಿಗೆ ಸ್ವೀಟ್ಗೆ, ಗಣರಾಜ್ಯೋತ್ಸವ ಮಕ್ಕಳಿಗೆ ಸ್ವೀಟಿಗೆ ಬಿಟ್ಟರೆ ನಿಮ್ಮ ತನಕ ಇಲ್ಲಿ ತನಕ ನಾನು ಕೈ ಒಡ್ಡಿಲ್ಲ. ನರೇಗಾದಲ್ಲಿ ಪೀಟ್ ಮಾಡೋಕ್ಕೆ, ನರೇಗಾದಲ್ಲಿ ಪೀಟ್ ಮಾಡ್ಕೊಂಡು ಅಮೌಂಟ್ ರೈಸ್ ಮಾಡೋಕ್ಕೆ MLA percentage ಕೊಡಬೇಕು ಅಂದ್ರೆ ಯಾವ ಅಯೋಗ್ಯ ಹೇಳ್ದ? ನಾನು ಮಾಡಿದರೆ ಕೆಟ್ಟ ಹೆಸರು ಬರಲಿ ನನಗೆ, I am ready. ಹೌದಪ್ಪ, ಅವ್ರು ಕೊಟ್ಟಿದ್ದಾರಪ್ಪ, ಋಣ ತೀರಿಸ್ಬೇಕಂತಿದ್ದೀನಿ. ನಾನು ಮಾಡ್ದೆ ಕೆಟ್ಟ ಹೆಸರು ಬಂದರೆ ನನಗೆ ಹೇಗೆ ಸಾಧ್ಯ? ನಿಮಗೆ ಅದು ಮಾಹಿತಿ ಬಂದಿದೆ, MLA ಅವ್ರು ಪರ್ಸೆಂಟೇಜ್ ಕೊಡಬೇಕು ಅನ್ನೋ ಮಾಹಿತಿ ಬಂದಿದೆ ನಿಮಗೆ. ಅದಕ್ಕೆ ಶುದ್ಧ ಸುಳ್ಳು ಅಂತ ಹೇಳಲಿಕ್ಕೆ ನಾನು ಈ ಮಾತು ಹೇಳ್ತಾ ಇದ್ದೀನಿ ನಾನು. ಆ ಥರ ಪರಿಸ್ಥಿತಿ ಬಂದಾಗ ಈ ಮುಳುಬಾಗಲೇ ನಂಗೆ ಬೇಡ, ಈ ರಾಜಕಾರಣನೇ ಬೇಡ, ಈ ಶಾಸಕನೇ ಬೇಡ ನನಗೆ. ಭಗವಂತ ನಂದೇ ದಾಟಿಯಲ್ಲಿ ಬಿಸ್ನೆಸ್ ಇಟ್ಟಿದ್ದಾನೆ, ನಾನು ಸಂಪಾದನೆ ಮಾಡ್ತಾ ಇದ್ದೀನಿ, ಚೆನ್ನಾಗಿದ್ದೀನಿ, I am happy.
ಇದು ನಿಮಗೆ ಕಿವಿಗೆ ಬಿದ್ದಿದೆ ಹೌದು. ನೀವು ಕೆಲವು ಸಾಕಷ್ಟು PDO ನಾನು ಫೋನ್ ಮಾಡಿ ಕೇಳಿದಾಗ, ಹೌದು ಸರ್ ನಮಗೂ ಕಿವಿಗೆ ಬಿದ್ದಿದೆ ಸರ್ ಅಂದಾಗ ನನಗೆ ನೋವಾಯಿತು. ನಾನು ಕೆಳಗೆ ನೇರವಾಗಿ ಕೇಳ್ತೀನಿ ನಿಮ್ಮನ್ನ, ಖಾತೆಗೆ ಇಷ್ಟು ತೊಗೊತಾ ಇದ್ರಲ್ಲ ಸರ್, ನನಗೆ ಇಷ್ಟು ಸ್ಪೀಡ್ ಮಾಡ್ತಿದ್ರಲ್ಲ ಸರ್, ನನಗೂ ಇಷ್ಟು ಪರ್ಸೆಂಟ್ ಕೊಡಿ ಅಂತ ಕೇಳ್ತೀನಿ ಅಂತ ದರ್ದು ಬಂದಾಗ ಬಹುಶಃ ಭಗವಂತ ಇನ್ನೂ ಆ ದರ್ದು ಇಟ್ಟಿಲ್ಲ ನನಗೆ. ನಾನು ಏನೇ ಇದ್ರು ಇಲ್ಲೇ ಲ್ಯಾಟ್ರಿ, ಇಲ್ಲೇ ಬಹುಮಾನ, ಇಲ್ಲೇ ನೀರು ಹಾಕ್ಬಿಟ್ಟು ಹೋಗ್ತೀನಿ, ತೊಗೊಂಡೋಗಲ್ಲ ನಾನು. ನಾನು ಯಾಕೆ ನನ್ನ ತಾಲೂಕು ಮಟ್ಟದ ಅಧಿಕಾರಿ PDOಗಳು ನಿಮ್ಮಿಂದನೇ ಒಳ್ಳೆಯ ಹೆಸರು ಬರೋದು, ನಿಮ್ಮಿಂದನೇ ಕೆಟ್ಟ ಹೆಸರು ಬರೋದು. ಇವತ್ತು ತಾಲೂಕು ಅಭಿವೃದ್ಧಿ ಆಗ್ಬೇಕಾದ್ರೆ ನೀವೇ ಕಾರಣ, ಎದೆ ತಟ್ಕೊಂಡು ಹೇಳ್ತೀನಿ, PDOಗಳೇ ಕಾರಣ. ಇವತ್ತು ನರೇಗಾ ಸ್ಕೀಮ್ಸ್ ಇರ್ಬೋದು, ಸೆಂಟ್ರಲ್ ಸ್ಕೀಮ್ಸ್ ಇರ್ಬೋದು, ಪ್ರಚಾರ ಮಾಡೋದು ನೀವೇ, ಇಂಪ್ಲಿಮೆಂಟೇಷನ್ ಮಾಡೋದು ನೀವೇ, ನಿಮ್ಮಿಂದನೇ ಸಾಧ್ಯ ಅದು. ನಿಮ್ಮನ್ನು ಒಳ್ಳೆ ಅಭಿವೃದ್ಧಿ ಕೆಲಸಕ್ಕೆ ನಾನು ಯೂಸ್ ಮಾಡಿಕೊಂಡ್ರೆ ನಾನು ಅಯೋಗ್ಯ MLA ಆಗ್ತೀನಿ, ಇಲ್ಲಾಂದ್ರೆ ಅಯೋಗ್ಯ MLA ಆಗ್ತೀನಿ ನಾನು. ಲಾಸ್ಟ್ ಇದೇ KDP ಮೀಟಿಂಗ್ಗೆ ನಾನು ಇವ್ರ ಬಗ್ಗೆ ಒಂದು ಮಾತಂದೆ, ಇವ್ರು ಹೆಲ್ಪ್ ಮಾಡಿದ್ರು ನನಗೆ ಯಾವುದೋ ಒಂದು ವಿಚಾರದಲ್ಲಿ ಅಂತ, ನಂಬಿಕಿದ್ಯಾ? ಬಸ್ಸು ವಿಚಾರದಲ್ಲಿ ಅಲ್ಲೇ ಹೇಳ್ಬಿಡ್ತೀನಿ, ಹೆಲ್ಪ್ ಮಾಡಿದ್ರೆ ನಾನು. ಇಲ್ಲಿ ಯಾವುದೇ ಅಧಿಕಾರಿ ಇಲ್ಲಿ ಕೂತವ್ರಿ, ಒಂದು ಅಧಿಕಾರಿ ಒಂದು ಮಾತು ಹೇಳ್ಬಿಡ್ಲಿ ನನಗೆ, ನಾನು ಬೈತೀನಿ. ವರ್ಕ್ ವಿಚಾರದಲ್ಲಿ, ಅಭಿವೃದ್ಧಿ ವಿಚಾರದಲ್ಲಿ ಬೈತೀನಿ ನಾನು. ಮೇಲಕ್ಕೆ ಬನ್ನಿ DSP but ಅದು ಯಾವುದೇ ವಿಚಾರದಲ್ಲಿ ಆ ಥರ ನಮ್ಮದು ಇಲ್ಲ. ದಯವಿಟ್ಟು ಇದು ಗಮನಕ್ಕೆ ಬಂದ ಮೇಲೆ ಚೇರ್ ಹಾಕಿ, ಇದು ಚೇರ್ ಇದೆಯಾ? ಗಮನಕ್ಕೆ ಬಂದರೆ ನನಗೆ ಈ ಕೂಡಲೇ ಕೊಡಬೇಕಂತ. ಸರ್ ಈ ಬರೇ 1ನೇ ತಾರೀಕು ಆದಮೇಲೆ ಲೀನ್ ಎಲ್ಲಿದೆಯಾ? ಲೀನ್ಗೆ ಟ್ರಾನ್ಸ್ಫರ್ ಮಾಡಿ. ಓಕೆ.